ಆದ್ಮೇಲೆ ನಮಸ್ಕಾರ, ನಾನು KM Veeresh, Chitraloka ಸಂಪಾದಕ. ಮೊದಲನೇದಾಗಿ Chitraloka ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗೆ Chitraloka ನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನನ್ನ ಜೊತೆ ಇದ್ದಾರೆ ಇವತ್ತು ರವಿಶಂಕರ್ ಎಸ್ ಎಸ್ ಖ್ಯಾತ ವಕೀಲರು ಈ ನಮ್ಮ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿದ್ದಾರೆ. Welcome to the program sir.
ನಮಸ್ತೆ, ನಮಸ್ಕಾರ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಆದ್ಮೇಲೆ ಒಂದು ವಿಷಯ ಹೇಳೋದಕ್ಕೆ ಇಷ್ಟ ಬೀಳ್ತೀನಿ. ಕಳೆದ ವಾರ ಒಂದು ವಿಡಿಯೋ ಮಾಡಿದ್ವಿ ಧರ್ಮಸ್ಥಳದ ಬಗ್ಗೆ. ಅದರಲ್ಲಿ ರವಿಶಂಕರ್ ಅವರು ಒಂದು ಪಾಯಿಂಟ್ ಹೇಳಿದ್ರು, G P R ground penetrating radar ಅನ್ನೋದ್ರ ಬಗ್ಗೆ ಒಂದು ಮೊಟ್ಟ ಮೊದಲ ಬಾರಿಗೆ ಒಂದು ಬ್ರೇಕ್ ಮಾಡಿದ ಕೀರ್ತಿ Chitraloka ಅದು ಅದು ರವಿಶಂಕರ್ ಅವ್ರ ಮುಖಾಂತರ. ಸರ್, ಏನು ಹೇಳ್ತೀರಿ ಅದ್ರ ಬಗ್ಗೆ? ಇವತ್ತದು ರಾಜ್ಯಾದ್ಯಂತ ಸುದ್ದಿ ಆಗಿದೆ, ಸರ್ಕಾರ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದೆ.
ಇಲ್ಲ, ಈಗ ನಾವು ಯಾವುದೇ ಒಂದು ಒಂದು ಕ್ರೈಮ್ನ ಭೇದಿಸಬೇಕು, ಅದನ್ನು ಒಂದು ಕಾನೂನಾತ್ಮಕವಾಗಿ ಒಂದು ಅಂತ್ಯ ಅದಕ್ಕೆ ಕೊಡಬೇಕು ಅಂತ ಬಂದಾಗ ಅದಕ್ಕೆ ನಾವು ಎಕ್ಸ್ಪರ್ಟ್ ಟೆಕ್ನಾಲಜಿನ, ಅಂದರೆ ಎಕ್ಸಲೆನ್ಸ್ ಇನ್ ಟೆಕ್ನಾಲಜಿನ ನಾವು ಅದನ್ನು ಅಡಾಪ್ಟ್ ಮಾಡ್ಕೊಳ್ಬೇಕು. ಅದು ಸರ್ವೇ ಸಾಮಾನ್ಯ. ಏನಕ್ಕೋಸ್ಕರ ಅದು ಆಗಿರಲಿಲ್ಲ ಅನ್ನೋದು ಒಂದು ಪ್ರಶ್ನೆ. ಈಗ ಕನಿಷ್ಠ ಪಕ್ಷ ಈಗ ಅದ್ರ ಬಗ್ಗೆ ಚಿಂತನೆ ನಡೀತಾ ಇದೆ ಸರ್ಕಾರದಲ್ಲಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮತ್ತು ಸಾರ್ವಜನಿಕರಲ್ಲೂ ಸಹ ಟೆಕ್ನಾಲಜಿನ ಅಳವಡಿಸ್ಕೊಳ್ಬೇಕು. ಆಗಲೇ ಸರಿಯಾಗಿ ಆ ಈ ಧರ್ಮಸ್ಥಳದ ಕೇಸ್ನ ಬಗೆಹರಿಸೋಕ್ಕೆ ಸಾಧ್ಯ ಅನ್ನೋದು ಈಗ ಎಲ್ಲರಿಗೂ ಅರಿವಾಗಿದೆ. ಅದು ಸಂತೋಷದ ವಿಷಯ.
ಬಟ್ ಯಾರಿಗೂ ಗೊತ್ತಿಲ್ಲದೆ ಇರೋ ಪಾಯಿಂಟ್ ಅವತ್ತು ನಿಮ್ಮ ತಲೆಗೆ ಹೇಗೆ ಬಂತದು ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಅನ್ನೋದು, ಜಿ ಪಿ ಆರ್ ಅನ್ನೋದನ್ನ? ಇವತ್ತಿನವರೆಗೂ ನಾವೆಲ್ಲೂ ನೆಟ್ಟಿಗೆ ಕೇಳಿರಲಿಲ್ಲ. ಒಂದು ಇಪ್ಪತ್ತು ವರ್ಷಗಳಿಂದ ಅಮೆರಿಕಾದಲ್ಲಿ ಒಂದು ಇನ್ಸಿಡೆಂಟ್ ಆಗಿತ್ತು ಅನ್ನೋದಿತ್ತು. ಅದು ಅಷ್ಟು ಸ್ಪಷ್ಟತೆ ನಿಮ್ಗೆ ಹೆಂಗ್ ಸಿಕ್ತದು?
ಇಲ್ಲ, ಈಗ ಕ್ರೈಮ್ ಕೇಸಸ್ಸಲ್ಲಿ ಟೆಕ್ನಾಲಜಿನ ಉಪಯೋಗಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ ಎಲ್ಲ ದೇಶಗಳನ್ನು. ನಾನು ಕೆಲವು ಕೇಸ್ಗಳನ್ನ ಅಮೇರಿಕಾದಲ್ಲಿ ಆಗಿರತಕ್ಕಂಥ ಕೇಸ್ಗಳು, ಇಂಗ್ಲೆಂಡಲ್ಲಿ ಆಗಿರತಕ್ಕಂಥ ಕೇಸ್ಗಳು, ಇಸ್ರೇಲಲ್ಲಿ ಆಗಿರ್ತಕ್ಕಂಥ ಕೆಲವು ಕೇಸ್ಗಳೆಲ್ಲ ನಾನು ಸ್ಟಡಿ ಮಾಡ್ಕೊಂಡು ಬಂದಾಗ ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ಸ್ ಯಾವ ರೀತಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅರಿವಾಯಿತು. ಏನಕ್ಕೋಸ್ಕರ ನಾವು ನಮ್ಮ ಭಾರತ ದೇಶದಲ್ಲೂ ಅದು ಈ ಥರ ಒಂದು ಕಾಂಪ್ಲಿಕೇಟೆಡ್ ಇರೋ ಕೇಸಲ್ಲಿ ಎಲ್ಲಿ ಎಕ್ಸ್ಪರ್ಟೀಸ್ ಬೇಕಾಗತ್ತೆ ಅಂಥ ಕೇಸ್ಗಳಲ್ಲಿ ನಾವು ಟೆಕ್ನಾಲಜಿನ ಉಪಯೋಗಿಸ್ಕೊಂಡ್ರೆ ಅದನ್ನು ಪರಿಹಾರ ಮಾಡೋದಕ್ಕೆ ಸುಲಭ ಆಗತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡಿದ್ದೆ.
ಸರ್, ಅದು ಒಂದು ರೀತಿ. ಇನ್ನೊಂದು ಅಂತ ಅಂದ್ರೆ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಅನ್ನೋದನ್ನ ಸಿಕ್ತಿಲ್ಲ, ಬ್ಲಾಕ್ ಮಾಡ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು ಸುದ್ದಿ ಆಗ್ತಾ ಇದೆ. ಅದೇನು ಅಷ್ಟು ಕಷ್ಟನಾ? ಅದ್ರ ಇಂಟರ್ನೆಟ್ಟಲ್ಲಿ ಅದ್ರ ವ್ಯಾಲ್ಯೂ ನೋಡಿದೆ ಅಂದ್ರೆ ಸುಮಾರು ಒಂದು ಎಪ್ಪತ್ತೆಂಬತ್ತು ಲಕ್ಷ ತೋರಿಸ್ತಾ ಇದೆ. ಒಂದು ಸರ್ಕಾರಕ್ಕೆ ಎಪ್ಪತ್ತೆಂಬತ್ತು ಲಕ್ಷ ಅಂತ ದೊಡ್ಡ ಅಮೌಂಟ್ ಅಲ್ಲ ತೋರ್ಸೋದಕ್ಕೆ.
ಖಂಡಿತ ಅದು ಅಷ್ಟು ಇಲ್ಲ, ಒಂದು ನಲ್ ಮೂವತ್ತೈದು ನಲ್ವತ್ತು ಲಕ್ಷದಿಂದಲೇ ಸಿಗತ್ತೆ. ಅದು ನಮ್ಮಲ್ಲಿ ಈಗ ಆಗಲೇ ಇದೆ, ಬೇರೆ ಬೇರೆದಕ್ಕೆ ಉಪಯೋಗಿಸ್ಕೊಳ್ತಾರೆ. ಬರೀ ಈ ಏನು ಈ ಗ್ರೇವ್, ಅನ್ನೋನ್ ಗ್ರೇವ್ಸ್ನ ಮಾತ್ರ ತೆಗೆಯೋದಕ್ಕೆ ಅಂತಲ್ಲ, ಅದನ್ನು ಬೇರೆ ಬೇರೆ ಕೆಲಸದಲ್ಲೂ ಸಹ ಅದನ್ನು ಉಪಯೋಗಿಸ್ಕೊಳ್ತಾರೆ. ಎಕ್ಸ್ಕವೇಷನ್ ಮಾಡಿದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ India ಕೂಡ ಅದನ್ನು ಉಪಯೋಗಿಸ್ಕೊಳ್ತಾರೆ. ಸೊ ಆ ಕಾರಣದಿಂದ ಅದೇನು ಹೊಸದು ಏನು ಅಲ್ಲ. ಮತ್ತು ಅದು ಸಿಗತ್ತೆ, ಬೇಕಾದಷ್ಟು ಸಿಗತ್ತೆ, ಅದನ್ನು ಇಂಪೋರ್ಟ್ ಮಾಡಿಸ್ಕೊಳ್ಬೋದು.
ಈಗ ಮತ್ತೆ ಧರ್ಮಸ್ಥಳದ ವಿಷಯಕ್ಕೆ ಬರೋದಾದ್ರೆ, ಈಗಾಗಲೇ ಅನಾಮಿಕ ಏನು ಮೂವತ್ತು ಪಾಯಿಂಟ್ಗಳನ್ನ ಗುರುತು ಮಾಡಿದ್ರು, ಆ ಮೂವತ್ತು ಪಾಯಿಂಟ್ನಲ್ಲಿ ಸುಮಾರು ಒಂದು ಹದಿಮೂರು ಪಾಯಿಂಟ್ಗಳನ್ನ ಈಗಾಗಲೇ ಐಡೆಂಟಿಫೈ ಮಾಡಿ ತೆಗ ಅಗದು ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ
ಅದರಲ್ಲಿ ಆರನೇ ಪಾಯಿಂಟಲ್ಲೇನೋ ಒಂದು ಕಡೆ ಒಂದು ಅಸ್ಥಿ ಪಂಜರ ಸಿಕ್ತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ಹ್ಞೂ
ಇವೆಲ್ಲ ಎಸ್ ಐ ಟಿ ಅವರು ಕೊಟ್ಟಿರುವಂಥ ಮಾಹಿತಿಗಳಲ್ಲಿ ಬರ್ತಾ ಇರುವಂಥ ವಿಷಯಗಳು.
ಹ್ಞೂ
ಏನಾಗತ್ತಿದು?
ಅಲ್ಲ, ಈಗ ನಾವು ಈ ಈ ಅಂತ ಕೆಲವುದೆಲ್ಲ ಅಂತೆ ಕಂತೆ ಕತೆಗಳೇ. ಯಾಕೆಂದರೆ ಈಗ ಈ ಕೆಲವು ಯೂಟ್ಯೂಬ್ ಚಾನೆಲ್ಸಲ್ಲಿ ಬರುವಂಥ ಸುದ್ದಿಗಳನ್ನ ಇಟ್ಕೊಂಡು ನಾವು ಮಾತಾಡೋದು ತಪ್ಪಾಗತ್ತೆ. ಯಾಕೆಂದರೆ ಏನೇ ಇನ್ಫಾರ್ಮೇಷನ್ ಬಂದ್ರೂ ಇಷ್ಟು ಎಕ್ಸ್ಕವೇಷನ್ ಆಗಿದೆ, ಇಷ್ಟು ಸ್ಕೆಲಿಟನ್ ರಿಮೈನ್ಸ್ ಸಿಕ್ಕಿದೆ ಅಂತ ಬಂದ್ಬಿಟ್ಟು ನಮಗೆ ಎಸ್ ಐ ಟಿ ಅವರು ಹೇಳಿದಾಗ ಮಾತ್ರ, ಎಸ್ ಐ ಟಿ ಅವರು ಬಂದು ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ಟಾಗ ಮಾತ್ರ ಅದು ಕನ್ಫರ್ಮ್ಡ್, ಕನ್ಸಾಲಿಡೇಟೆಡ್, ಟ್ರಸ್ಟಬಲ್ ನ್ಯೂಸ್ ಆಗುತ್ತೆ ಹೊರತು ಇವಾಗ ಬೇರೆ ಯೂಟ್ಯೂಬರ್ಸ್ ಆಗಲಿ ಅಥವಾ ಬೇರೆ ಚಾನೆಲ್ಸ್ ಆಗಲಿ ನಮ್ಗೆ ಇಷ್ಟು ಸಿಕ್ತು, ಅದು ಸಿಕ್ತು, ಇದು ಸಿಕ್ತು, ಅದು ಹಾಗಿತ್ತು ಹೀಗಿತ್ತು ಅಂತ ಹೇಳೋದ್ರ ಬಗ್ಗೆ ನಾವು ಕಾನೂನಾತ್ಮಕವಾದಂತಹ ಚರ್ಚೆ ಮಾಡಬಾರ್ದು. ಅದು ಊಹಾಪೋಹಗಳಿಗೆ ಮಾತ್ರ.
ಇಲ್ಲ, ಮೈನ್ ಸ್ಟ್ರೀಮ್ ಜರ್ನಲಿಸ್ಟ್ ಜರ್ನಲಿಸ್ಟ್ಗಳು ಅಂತ ಏನಿದೆ, ಚಾನಲ್ಸ್ಗಳು ಅಂತ ಏನಿದೆ, ನ್ಯೂಸ್ ಪೇಪರ್ಸ್ ಏನಿದೆ, ಅಲ್ಲೆಲ್ಲೂ ಈ ಥರದ್ದು ಬರ್ತಿಲ್ಲ.
ಹ್ಞೂ
ಎಲ್ಲೋ ಒಂದು ಕೆಲವು ಕಡೆ ಈ ಥರ ನಮ್ಗೆ ಹಂಗಾಗಿದೆ ಹಿಂಗಾಗಿದೆ ಅಂತ ಸುದ್ದಿಗಳು ಬರ್ತಾ ಇರೋದು.
ಹೌದು, ಅದು ಅದು ಊಹಾಪೋಹದ ಮೇಲೆ ನಿಲ್ಲೇಬಾರ್ದು. ಮತ್ತು ಇದೇನಾಗುತ್ತೆ, ಇದು ಒಂಥರ ಮೀಡಿಯಾ ಟ್ರಯಲ್ ಥರ ಹೋಗ್ತಾ ಇದೆ ಈಗ. ಅದು ಮೀಡಿಯಾ ಟ್ರಯಲ್ ಅಂದರೆ ಇವಾಗ ಯೂಟ್ಯೂಬರ್ಸ್ ಯಾವ ರೀತಿ ಒಂದು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಸಮಾಜನ ಅಂದರೆ, ಸಮಾಜಕ್ಕೆ investigation ಬಗ್ಗೆ ಅಷ್ಟು ಗೊತ್ತಿರಲ್ಲ, ಸಾಮಾನ್ಯ ಜನರಿಗೆ ಗೊತ್ತಿರೋದಿಲ್ಲ. ಅದ್ರಲ್ಲಿ ಬರೋದೆಲ್ಲ ನಿಜ ಅಂತ ಅಂದ್ಕೊಳ್ತಾರೆ. ಅದ್ರಲ್ಲಿ ಬರೋದೆಲ್ಲ ನಿಜ ಆಗಿರಬಹುದು, ಆಗದಂಗೂ ಇರಬಹುದು. ಯಾವುದೇ ನಮ್ಗೆ ಇನ್ಫಾರ್ಮೇಷನ್ನು ಯಾವುದೇ ಚಾನೆಲ್ ಮುಖಾಂತರ ಸಿಕ್ಕಿದ್ರು ಸಹ ಅದು ಬಂದ್ಬಿಟ್ಟು ಎಸ್ ಐ ಟಿ ಮುಖಾಂತರ ಒಂದು ಪತ್ರಿಕಾ ಹೇಳಿಕೆನೋ ಅಥವಾ ಅವ್ರದ್ದು ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಬಂದಿದ್ದನ್ನು ತಗೊಂಡು ಇವರು ಅದನ್ನು ತರ್ಕ ಮಾಡಿದ್ರೆ ಅದರಲ್ಲಿ ಅದನ್ನು ಸರಿ ಅಂತ ಹೇಳ್ಬೋದು. Right to freedom of speech and expression ಬಗ್ಗೆ ಮತ್ತು ಅವ್ರ ಜರ್ನಲಿಸ್ಟಿಕ್ ವ್ಯಾಲ್ಯೂ ಬಗ್ಗೆ ಅದು ಸರಿ ಅಂತ ಹೇಳ್ಬೋದೇ ಹೊರತು ಇವರಾಗಿ ಇವರೇ ಇಷ್ಟು ಈಗ ಆಲ್ರೆಡಿ ಇದನ್ನು ತೆಗೆದಿದ್ದಾರೆ ಮತ್ತು ಇದರಲ್ಲಿ ಇಂಥ ಇಂಥ ಸ್ಕೆಲಿಟನ್ ರಿಮೈನ್ಸ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಮಾತಾಡೋದು ತಪ್ಪು ಅಂತ ಅನ್ಸುತ್ತೆ. ಅದ್ರ ಬಗ್ಗೆ ನಾವು ಮಾತಾಡೋದೇ ಬೇಡ ಅನ್ಸುತ್ತೆ. ಯಾಕೆಂದ್ರೆ ನಮ್ಗೆ ಏನಿದೆ ಕಾಂಕ್ರೀಟ್ ಇನ್ಫಾರ್ಮೇಷನ್ ಏನಿದೆ, ಟ್ರಸ್ಟಬಲ್ ಇನ್ಫಾರ್ಮೇಷನ್ ಏನಿದೆ, ಅದ್ರ ಬಗ್ಗೆ ಮಾತ್ರ ನಾವು ಮಾತಾಡಬೇಕಾಗತ್ತೆ.
ಈಗ investigation ಏನು ನಡೀತಾ ಇದೆ, ಇದು ನಡೀತಾ ಇರೋದು ಕರೆಕ್ಟ್ ರೂಟಲ್ಲಿ ಹೋಗ್ತಾ ಇದೆಯಾ?
ಹ್ಞೂ ಇದು ಇದರಲ್ಲಿ ಎರಡು ರೀತಿ ಇದೆ. ಒಂದು ಕರೆಕ್ಟಾಗಿ ಹೋಗ್ತಾ ಇದೆ ಅಂತೇಳಿ ಇನ್ನೂ ಪ್ರಿಮೆಚೂರ್, ಈಗಲೇ ಶುರು ಆಗಿದೆ ಈ ತನಿಖೆ, ಏನಾಗಿದೆ ಈಗಲೇ ಶುರು ಆಗಿದೆ. ಇದು ತ್ವರಿತ ರೀತಿಯಲ್ಲಿ ನಡಿಬೇಕು ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ತ್ವರಿತ ರೀತಿಯಲ್ಲಿ ನಡಿಬೇಕು ಮತ್ತೆ ಸಮರ್ಪಕವಾಗಿ ನಡಿಬೇಕು ತನಿಖೆ, ಆಗ ಮಾತ್ರ ನ್ಯಾಯ ಸಿಗಕ್ಕೆ ಸಾಧ್ಯ. ನಾವು ಈ ರೀತಿ ಇವಾಗ ಈ ರೀತಿ ನಾವು ಅನ್ಕೊಳ್ಬೋದು. ಏನು ಅನ್ಕೊಳ್ಬೋದು, ಅಲ್ಲಿ ಏನು ಧರ್ಮಸ್ಥಳದಲ್ಲಿ ಈ ಹತ್ಯಾಕಾಂಡ ಅಂತ ಏನು ಹೇಳ್ತಾ ಇದ್ದಾರೆ, ಹದಿನೈದು ವರ್ಷಕ್ಕೆ ಮುಂಚೆ ನಡೆದಿರ್ತಕ್ಕಂತಹ ಹತ್ಯಾಕಾಂಡ, ರೇಪ್ ಅಂಡ್ ಮರ್ಡರ್ ಅಂತ ಏನು ಹೇಳ್ತಾ ಇದ್ದಾರೆ, ಇದು ಯಾರು ಮಾಡಿರೋದು ಅನ್ನೋದು ಬರೀ ಪ್ರಶ್ನೆ ಮಾತ್ರವಾಗೇ ನಾವು ನೋಡಬೇಕು ಹೊರತು ಊಹಾಪೋಹದ ಮೇಲೆ ಇವಾಗ ಏನು ಇವಾಗ ಇನ್ಫಾರ್ಮೇಷನ್ಸ್ ಬಂದಿದೆ, ಅದರಲ್ಲಿ ಈ ದ ಧರ್ಮಾಧಿಕಾರಿ ಅವರ ರಿಲೇಟಿವ್ಸ್ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಮತ್ತು ಆಡಳಿತ ಮಂಡಳಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದು ಅದು ಅಪರಾಧ ಆಗುತ್ತೆ. ಆ ರೀತಿ ನಾವು ಅವ್ರು ಆಗಿರ್ಲೂಬಹುದು, ಆಗದಂಗೂ ಇರ್ಬೋದು.
ಬಟ್ ಎಲ್ಲ ಊಹಾಪೋಹ ಇದು, ಯಾವುದಕ್ಕೂ ಕಾಂಕ್ರೀಟ್ ಇದು ಸಿಕ್ಕಿಲ್ಲ.
ಆ ಕಾರಣದಿಂದ ಇಲ್ಲ, ಎಲ್ಲಿ ಸಿಕ್ಕಿದ್ರೆ ಹೇಗೆ? ಇದೆಲ್ಲ ಕ್ಲೋಸ್ ಆಗಿರೋ ಕೇಸ್ಗಳನ್ನ ಈಗ ತಾನೇ ಓಪನ್ ಮಾಡಿದ್ದಾರೆ. ಓಪನ್ ಮಾಡಿರೋದು ಕಾನೂನಾತ್ಮಕವಾಗಿ ಸರಿ. ಅದು ಇತ್ಯರ್ಥ ಆಗೋವರೆಗೂ ಯಾರು ಅಪರಾ ಅಪರಾಧಿಗಳು ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಅದನ್ನ ಡಿಸೈಡ್ ಮಾಡೋದು ತಪ್ಪಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಮಾತ್ರ ಅಲ್ಲ, ಕಾನೂನು ಅಭಿಪ್ರಾಯನೂ ಅಷ್ಟೇ. ಇವಾಗ ಅಕ್ಯೂಸ್ಡ್ ಅಂದ್ರೆ ಮಾತ್ರ ಏನು, ಆತ ಆರೋಪಿ. ಆರೋಪಿ ಏನು, ಆರೋಪಿಗೆ ಯಾವಾಗಲೂ ಒಂದು ಸೆಕ್ಯೂರಿಟಿ ಇರುತ್ತೆ. ಏನು ಸೆಕ್ಯೂರಿಟಿ? ಲೀಗಲ್ ಸೆಕ್ಯೂರಿಟಿ ಇರುತ್ತೆ. ಅವನ್ನ ಅವ್ನು ಸೇಫ್ ಗಾರ್ಡ್ ಮಾಡ್ಕೊಳ್ಳೋದ್ರಲ್ಲಿ ಲೀಗಲ್ ಸೆಕ್ಯೂರಿಟಿ ಇರುತ್ತೆ. ಅಪರಾಧಿ ಅಂತ ಹೇಳ್ಬಿಟ್ಟು ಆ, ಹೇಳೋದಕ್ಕೆ ನಾನು ಯಾರು ಅಥವಾ ನೀವು ಯಾರು ಅಥವಾ ಈ ಯೂಟ್ಯೂಬರ್ಸ್ ಯಾರಾಗ್ತಾರೆ, ಆ ರೀತಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಏನಾದರೂ information, concrete information only after the judgment, ಕಾನೂನು ಪ್ರಕಾರ ಆರ್ಡರ್ಸ್ ಆಗಿ ಅದನ್ನ ನಿರ್ಧಾರ ಮಾಡಿದಾಗ, ಕೋರ್ಟ್ ನಿರ್ಧಾರ ಮಾಡಿದಾಗ ಮಾತ್ರ ಅದು ಆತ ಅವರು ಅಪರಾಧಿ ಆಗ್ತಾರೆ. ಅದು ಯಾವುದೇ ಕೇಸಲ್ಲಿ ಆಗಿರ್ಬೋದು, ಈ ಕೇಸ್ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಕೇಸಲ್ಲೂ ಆಗಿರ್ಬೋದು.
ಈಗ ಒಂದು ಬರ್ತಾ ಇರೋದು ಅಂದ್ರೆ ಇದು ಕರ್ನಾಟಕಕ್ಕೆ ಮಾತ್ರ ಅಲ್ಲ. ಆಮೇಲೆ ಇದು ಧರ್ಮಸ್ಥಳ ಅನ್ನೋದನ್ನ ಒಂದು ನಾವು ತಗೊಳ್ಳೋದಾದ್ರೆ ಬಹಳ ದೇವಸ್ಥಾನಗಳ ಮೇಲೆ ಎಷ್ಟೆಷ್ಟೋ ಆಪಾದನೆಗಳು ಬಂದಿರ್ತವೆ. ಈಗ ತಿರುಪತಿ ಮೇಲೆ ಬಂದಿದೆ, ಇನ್ನೊಂದು ದೇವಸ್ಥಾನದ ಮೇಲೆ ಬಂದಿರುತ್ತೆ. ಪುಣ್ಯಕ್ಷೇತ್ರ ಅಂತ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲದ್ರ ಮೇಲೂ ಒಂದಲ್ಲ ಒಂದು ರೀತಿ ಆಪಾದನೆ ಬರ್ತಾ ಇರುತ್ತೆ.
ಹೌದು,
ಆದರೆ ಧರ್ಮಸ್ಥಳ ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಪೂಜ್ಯ ಭಾವನೆಯಿಂದ ಹೋಗುವಂಥ ಸ್ಥಳ ಅದು. ಮತ್ತು ಅದ್ರ ಬಗ್ಗೆ ಅಲ್ಲಿಂದ ಒಂದು ಕಲ್ಲು ತಗೊಂಬಂದ್ರು ತಪ್ಪು ಅನ್ನೋ ರೀತಿಯಲ್ಲಿ ಮುಂಚೆಯಿಂದ ಇರುವಂಥ ಸಂಗತಿ.
ನಿಜ.
ಆ ಕ್ಷೇತ್ರ ಬಗ್ಗೆ ಈ ಹತ್ತು ಹದಿನೈದು ವರ್ಷಗಳಿಂದ ಹಿಂಗೆ ಆಗ್ತಾ ಇದೆ ಅನ್ನೋದ್ರ ಒಂದು ಜೊತೆ ಆದರೆ, ಇನ್ನೊಂದು ಅಂತ ಅಂದರೆ ಈ ಕೇರಳ ಸಹ ಇನ್ವಾಲ್ವ್ ಮಾಡ್ಕೊಂಡಿದ್ದಾರೆ. ಈಗ ಕೇರಳದಿಂದನೂ ಇದಾಗ್ತಾ ಇದೆ ಅಂದ್ಬಿಟ್ಟು ಅಂತ.
ಹೌದು
ಇದು ಬರೀ ಕರ್ನಾಟಕ ಅಲ್ಲ, ಅಂತರ್ರಾಜ್ಯ ಆಯಿತು.
ಹೌದು.
ಆದರೆ ಇಲ್ಲಿ ಎಸ್ ಐ ಟಿ ಆದಾಗ ಅಲ್ಲಿಂದನೂ ಪೊಲೀಸವ್ರು ಬಂದು ತನಿಖೆ ಮಾಡ್ತಾರಾ?
ಹಾಂ, ಇದ್ರ ಬಗ್ಗೆ ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ. ಈಗ ನಮ್ಮದು ಸಿ ಬಿ ಐ ಏನಿದೆ ನಮ್ಮ ದೇಶದಲ್ಲಿ, ಇದು ಬಂದು ಒಂಥರ ಇಂಡಿಜಿನಸ್ ಇಂಟರ್ಪೋಲ್ ಥರ ಕೆಲಸ ಮಾಡುತ್ತೆ. ಇಂಡಿಜಿನಸ್ ಇಂಟರ್ಪೋಲ್ ಅಂದರೆ ನಮ್ಮ ದೇಶದಲ್ಲೇ ಒಂದು ಇಂಟರ್ಪೋಲ್, ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಸೇರತಕ್ಕಂಥ ಎಲ್ಲ ಒಂದು ಎಕ್ಸ್ಪರ್ಟ್ ಪೊಲೀಸ್ ಥರ ಫಂಕ್ಷನ್ ಮಾಡುತ್ತೆ. ಸೊ ಆ ಕಾರಣದಿಂದ ಈಗ ಕೇರಳ ರಾಜ್ಯದಿಂದ ಬಂದು ಇದನ್ನು investigation ಮಾಡಬೇಕು ಅಥವಾ ತಮಿಳ್ನಾಡು ರಾಜ್ಯದಿಂದ ಬಂದು ಇದನ್ನು investigation ಮಾಡಬೇಕು ಅನ್ನೋದೇನಾಗತ್ತೆ, ಮತ್ತೆ ಅದು ಈ ಪಾರ್ಟಿಷನ್ ವ್ಯೂ ಅಂದರೆ ಆಂಬಿಗ್ಯೂಯಸ್ ವ್ಯೂ ಅಥವಾ ಒಂಥರ ಪೊಲಿಟಿಕಲ್ ವ್ಯೂ ಅಂತ ಬಂದ್ಬಿಡುತ್ತೆ ಜನರಿಗೆ. ಈಗಾಗಲೇ ಎರಡು ಗುಂಪುಗಳಾಗಿ ಇದು ತರ್ಕಗಳು ಆಗ್ತಾ ಇದ್ದಾವೆ. ಒಂದು, ಧರ್ಮಸ್ಥಳದಲ್ಲಿ ಏನು ನಡೆದಿಲ್ಲ ಅಂತ ಹೇಳೋದು, ಅದು ತಪ್ಪು. ಇನ್ನೊಂದು, ಧರ್ಮಸ್ಥಳದಲ್ಲಿ ನಡೆದಿದೆ, ಇದೇ ರೀತಿ ನಡೆದಿದೆ ಅಂತ ಹೇಳ್ತಾ ಇರುವಂಥ ಒಂದು ಗುಂಪು, ಅದು ಸಹ ತಪ್ಪು. ಈಗೇನಾಗುತ್ತೆ, ಈಗ ಎಸ್ ಐ ಟಿ ರಚನೆ ಈಗ ಆಲ್ರೆಡಿ ಆಗಿದೆ. ಆಗಿರೋ ಸಮಯದಲ್ಲಿ ಇವಾಗ ಅದು ಏನು ಅವ್ರು ಏನಾದರೂ ತೀರ್ಪು ಕೊಡ್ತಾರೆ, ಅದು ಏನು ಅವ್ರು investigation ಮಾಡಿ ಅದನ್ನು ಅವ್ರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ, ತದನಂತರ ತೀರ್ಪು ಬರುತ್ತೆ. ಆಗಲೂ ಸಹ ಜನರ ಮನಸ್ಸಲ್ಲಿ ಇಂಥ ಒಂದು ಇನ್ಸಿಡೆಂಟ್ ಆದಾಗ, ಅಂದರೆ ಇಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುವಂಥ ಒಂದು ಪರಿಸ್ಥಿತಿನ ಈಗ ಉದ್ಭವ ಮಾಡಿದ್ದಾರೆ. ಸೊ ಅಂಥ ಕಾರಣದಿಂದ ಸರ್ಕಾರಗಳು ತುಂಬ ಎಚ್ಚರ ವಹಿಸಿ ಈ ಕೆಲಸಗಳು ಮಾಡಬೇಕಾಗತ್ತೆ. ಮತ್ತು ರಾಜ್ಯ ಸರ್ಕಾರನೂ ಸಹ ಇಂಥ ಒಂದು ಎಕ್ಸ್ಟ್ರೀಮ್ ಕೇಸಸ್ಸಲ್ಲಿ ಎಲ್ಲಿ ಕೋಟ್ಯಾಂತರ ಜನರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗುವಂಥ ಒಂದು ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಅಂದರೆ ಈಗ investigation ಮಾಡ್ತಾ ಇರೋದು ಧಾರ್ಮಿಕ ಭಾವನೆಗಳಿಗೆ ಅಡ್ಡ ಆಗ್ತದೆ ಅಂತ ನಾನು ಹೇಳ್ತಾ ಇಲ್ಲ. ಈಗ ಆಲ್ರೆಡಿ ಎರಡು ಗುಂಪುಗಳಾಗಿ ಪ್ರತಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯ, ಎರಡು ಗುಂಪುಗಳು ಆಗಿದೆ ಅಂತ ಒಂದು, ಆಗಿಲ್ಲ ಅಂತ ಒಂದು, ಈಗ ಈಗ ಒಂದು ಒಂದು ವಾರದಿಂದ ಶುರು ಆಗಿದೆ. ಆ ಗಲಾಟೆ ಸ್ಟಾರ್ಟ್ ಆಗ್ತಾ ಇದೆ.
ಗಲಾಟೆ ಸ್ಟಾರ್ಟ್ ಆಗ್ತಾ ಇದೆ, ಪ್ರತಿಭಟನೆ ನಡೀತಾ ಇದೆ ಈಗ.
ಹೌದೌದು, ಖಂಡಿತ ನೀವು ಹೇಳ್ತಾ ಇರೋದು ನಿಜ. ಇಂಥ ಸಮಯದಲ್ಲಿ state government should seek the help of central government. C B I ಅವ್ರನ್ನ ಒಳಗಡೆ ತೊಗೊಂಬರ್ಬೇಕಾಗತ್ತೆ. ಸರಿ, ಸಿ ಬಿ ಐ ಅವ್ರನ್ನ ತೊಗೊಂಬಂದು investigation ಕೊಟ್ಟರು ಅಂತ ಇಟ್ಕೊಳ್ಳಿ, ಅವ್ರ ಸಹಾಯ ತೊಗೊಂಡ್ರು ಅಂತ. ಹಾಗೇನಾಗುತ್ತೆ, ಈಗ ರಾಜ್ಯ ಸರ್ಕಾರ ಬೇರೆ ಇದೆ, ಇದು ರಾಷ್ಟ್ರ ಸರ್ಕಾರ ಬೇರೆ ಇದೆ.
ರಾಷ್ಟ್ರ
ಅಂತ ಸಂ ಸಂದರ್ಭದಲ್ಲಿ ಏನಾಗುತ್ತೆ, ಅವ್ರು ಬಂದ್ಬಿಟ್ಟು ಅವ್ರು ಇದನ್ನ ಇಂಪೋಸ್ ಮಾಡ್ತಾ ಇದ್ದಾರೆ ಅಂತ ರಾಜ್ಯ ಸರ್ಕಾರ ಬಂದು ರಾಷ್ಟ್ರ ಇದು ರಾಷ್ಟ್ರ ಸರ್ಕಾರದ ಮೇಲೆ ಆಪಾದನೆ ಮಾಡುತ್ತೆ. ಸೊ ಈ ರೀತಿಯಾದ ಈ ರೀತಿಯಾದಂಥ ಪರಿಸ್ಥಿತಿಯಿಂದ ನಾವು ಇದರಿಂದ ಆಚೆ ಬರಬೇಕು ಅಂದರೆ
ಅಂದ್ರೆ ನೀವು ಹೇಳ್ತಾ ಇರೋದು ಎಸ್ ಐ ಟಿ ಮಾಡ್ತು ಅಂತ ಅಂದ್ರೆ ಸರ್ಕಾರದವರು, ಕೇಂದ್ರ ಸರ್ಕಾರ ಬೇರೆ ತರ ಇದು ಮಾಡುತ್ತೆ, ಕ- ರಾಜ್ಯ ಸರ್ಕಾರ ಮಾಡಿದ್ರು ಅಂದ್ಬಿಟ್ಟು ಸಿ ಬಿ ಐ ಮಾಡಿದ್ರೆ ಕೇಂದ್ರ ಸರ್ಕಾರ ಮಾಡ್ತು ಅಂತ ಸ್ಟೇಟ್ನವ್ರು ಹೇಳ್ತಾರೆ.
ಅಟ್ಲೀಸ್ಟ್ ಪೊಲಿಟಿಕಲ್ ಏನು ಒಪಿನಿಯನ್ಸ್ ಪೊಲಿಟಿಕಲ್ ಒಪಿನಿಯನ್ಸ್ ಡಿಫರ್ ಆಗುತ್ತೆ. ಪೊಲಿಟಿಕಲ್ ಒಪಿನಿಯನ್ಸ್ ಡಿಫರ್ ಆಗುತ್ತೆ. ಅದು ಹೆಚ್ಚು ಪೊಲಿಟಿಕಲ್ ಒಪಿನಿಯನ್ಸ್ ಡಿಫರ್ ಆದಾಗ ಅದು ಗೌರ್ಮೆಂಟ್ ಒಪಿನಿಯನ್ಸು ಸಹ ಅಫಿಷಿಯಲ್ ಇಲ್ಲ ಅಂದ್ರೂ ಡಿಫರ್ ಆಗುತ್ತೆ. ಸೊ ಆ ಕಾರಣದಿಂದ ಏನು ಮಾಡಬೇಕು, ಇದರಲ್ಲಿ ಒಂದು ಕೆಲಸ ಮಾಡ್ಬೋದು, ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಅಂದರೆ ಈಗಲೇ ಸರ್ಕಾರ ಇಂಟರ್ನ್ಯಾಷನಲ್ ಪೊಲೀಸ್ ಅಂದರೆ ಒಂದು ಇಂಟರ್ಪೋಲ್ ಅಂತ ನಾವೇನು ಹೇಳ್ತೀವಿ, ಕೆಲವು ಎಕ್ಸ್ಪರ್ಟ್ ಡಿವಿಷನ್ಸ್ಗಳಿದ್ದಾವೆ. ಅಂದರೆ ಸಪ್ರೇಟ್ ಆಗಿರುವಂಥ SCOTLAND ಯಾರ್ಡ್ ಅಂತ ನಾವೇನು ಹೇಳ್ತೀವಿ, ಮೆಟ್ರೋಪಾಲಿಟನ್ ಪೊಲೀಸ್ ಅಂತ ಹೇಳಿ, that is ಇಂಗ್ಲೆಂಡಲ್ಲಿ ಇರತಕ್ಕಂತಹ ಒಂದು ಪೊಲೀಸ್ ಅಂಗ. ಆ ಅಂಗನ್ನ ನಾವು ಅಸಿಸ್ಟೆನ್ಸ್ ಕೇಳ್ಬೋದು. ಪೂರ್ತಿಯಾಗಿ ಹ್ಯಾಂಡ್ ಓವರ್ ಮಾಡೋದೇನು ಬೇಡ, ಅಟ್ಲೀಸ್ಟ್ ಅವ್ರ ಅಸಿಸ್ಟೆನ್ಸ್ನ ತಗೊಂಡು ನಾವು ಇದನ್ನು ಇತ್ಯರ್ಥ ಮಾಡಿದಾಗ, ಅದು ಎಸ್ ಐ ಟಿನೇ ಇರ್ಬೋದು ಅಥವಾ ಸಿ ಬಿ ಐ ಇರ್ಬೋದು, ಯಾವುದೇ ಒಂದು ಇದಕ್ಕೆ ಈ ಇಂಥ ಒಂದು ಕೇಸ್ನ ಇತ್ಯರ್ಥ ಮಾಡಿದಾಗ ಅವರು ಈ ರೀತಿ SCOTLAND ಯಾರ್ಡ್ ಅಸಿಸ್ಟೆನ್ಸ್ ತಗೊಂಡ್ರೆ ತಗೊಂಡು ಅವರು ಇನ್ವಾಲ್ವ್ ಮಾಡಿದ್ರೆ ಎಕ್ಸ್ಪರ್ಟೀಸ್ ಅಂದರೆ ಎಕ್ಸ್ಪರ್ಟೀಸ್ ಇವಾಗ ಯಾವುದೇ ಒಂದು ಕ್ರೈಮ್ ಕೇಸ್ನ ನಾವು ನಿರ್ಧಾರ ಮಾಡಬೇಕು ಅಂದ್ರೂ ನಮ್ಗೆ ಏನು ಬೇಕಾಗತ್ತೆ? ಎಕ್ಸ್ಪರ್ಟ್ ಒಪಿನಿಯನ್ಸ್ ಬೇಕಾಗತ್ತೆ. ಮತ್ತೆ ಫೊರೆನ್ಸಿಕ್ ಸೈನ್ಸಲ್ಲಿ ಎಕ್ಸ್ಪರ್ಟೀಸ್ ಬೇಕಾಗತ್ತೆ. ಮತ್ತೆ ನಿಷ್ಪಕ್ಷಪಾತವಾಗಿ ಇವಾಗ ಎಸ್ ಐ ಟಿ ಅವರು ರಾಜ್ಯ ಸರ್ಕಾರದ ಕಡೆ, ಈಗ ಸಿ ಬಿ ಐ ಅವರು ರಾಷ್ಟ್ರ ಸರ್ಕಾರದ ಕಡೆ ಅಂತ ಈ ಗುಂಪುಗಳು ಇದೆಯಲ್ಲ, ಈ ಒಪಿನಿಯನ್ಸ್ ಎಲ್ಲರೂ ಹೇಳ್ತಾರೆ, ಎಲ್ಲ ಪೊಲಿಟಿಷಿಯನ್ಸ್ ಇನ್ಕ್ಲೂಡಿಂಗ್ ಚೀಫ್ ಮಿನಿಸ್ಟರ್ಸು ಹೇಳ್ತಾರೆ, ಮಿನಿಸ್ಟರ್ಸು ಹೇಳ್ತಾರೆ, ಆ ಪೊಲಿಟಿಕಲ್ ಮೆಂಬರ್ಸು ಹೇಳ್ತಾರೆ, ಪೊಲಿಟಿಕಲ್ ಲೀಡರ್ಸು ಹೇಳ್ತಾರೆ, ಸಾಮಾನ್ಯ ಜನರು ಸಹ ಹೇಳ್ತಾ ಇದ್ದಾರೆ. ಆ ಕಾರಣದಿಂದ it is better ನಮ್ಮ ರಾಜ್ಯ ಸರ್ಕಾರ ಇದನ್ನ not only national help, international assistance. ಅಂದರೆ ಈಗ ನಾವೇನು ಹೇಳಿದ್ವಿ, Scotland ಯಾರ್ಡ್ ಪೊಲೀಸ್ ಅವರ ಅಸಿಸ್ಟೆನ್ಸ್ನ ಕೇಳಿ ತೊಗೊಂಬಂದು ಅವರ ಒಂದು ಸೂಪರ್ವಿಷನಲ್ಲಿ ಅಥವಾ ಅವರೊಂದು ಅಸಿಸ್ಟೆನ್ಸಲ್ಲಿ ಮಾಡಿದ್ರೆ ನಾಳೆ ಯಾರು ಯಾರನ್ನೂ ತೆಗಳಕ್ಕಾಗೋದಿಲ್ಲ, ಮತ್ತು investigation ಸರಿ ಇಲ್ಲ ಅಂತ ಕ್ವಶನ್ ಕೇಳೋಕ್ಕೂ ಸಹ ಆಗೋದಿಲ್ಲ.
ಇಲ್ಲ, ನೀವು ಒಂದಾಗತ್ತೆ. ನಾವು ಪ್ರತಿಯೊಂದು ಈ ಕೇಸಲ್ಲಿ Scotland ಪೊಲೀಸ್ನವ್ರನ್ನ ಇಲ್ಲ ಇಂಟರ್ನ್ಯಾಷನಲ್ ಅಸಿಸ್ಟೆನ್ಸ್ ನಾವು ತಗೊಳ್ತೀವಿ ಅನ್ನೋದಾದರೆ ಪ್ರತಿ ಸಲನೂ ನಮ್ಮ ದೇಶದ ಪೊಲೀಸು ಇಲ್ಲ ನ್ಯಾಯಾಂಗದ ವ್ಯವಸ್ಥೆ ಮೇಲೇ ತಪ್ಪು ಅರ್ಥಗಳು ಬರಕ್ಕೆ ಸ್ಟಾರ್ಟ್ ಆಗಿ ಎಲ್ಲಾರೂ ಅಲ್ಲಿಂದ ಕರ್ಕೊಂಬನ್ನಿ ಇಲ್ಲಿಂದ ಕರ್ಕೊಂಬನ್ನಿ ಅಂತ ಅಂದರೆ ಎಲ್ಲಿ ಹೋಗುತ್ತೆ ಅವಾಗ?
ಆ ರೀತಿ ಆಗಲ್ಲ. ನ್ಯಾಯಾಂಗಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಬರೀ investigation ನಾನು ಹೇಳ್ತಾ ಇರೋದು.
ಅಲ್ಲ, investigation ಗೆ ಆಗಲಿ
investigation ಗೆ ಕೇಳಿ. ಈಗ ಇದೆಲ್ಲ ಕೇಸ್, ಧರ್ಮಸ್ಥಳದ ಕೇಸ್ಗಳು ಎಲ್ಲ ಕ್ಲೋಸ್ ಮಾಡಿದ್ದಾರೆ ಅಂದರೆ ನಮ್ಮ ಕ ನಮ್ಮ ಪೊಲೀಸಿನ ಕಾರ್ಯಕ್ಷಮತೆ ಎಷ್ಟು ಅಂತ ಈಗಾಗಲೇ ಗೊತ್ತಾಗಿದೆ. ಇದೆಲ್ಲ ಕ್ಲೋಸ್ ಆಗಿರೋ ಕೇಸ್ಗಳು ಅಂದರೆ ಎವಿಡೆನ್ಸ್ ಇವ್ರು ತೆಗಿಯೋಕ್ಕಾಗದಂಗೆ, ಇವ್ರು ಹುಡುಕಕ್ಕಾಗದಂಗೆ, ಅದನ್ನ investigation ಮಾಡೋಕ್ಕಾಗದಂಗೆ ಯಾವುದೇ ಕಾರಣ ಇರ್ಬೋದು, ಯಾವುದೇ ಪ್ರೆಷರ್ ಇದ್ದಿರ್ಬೋದು, ಇಲ್ದಂಗೂ ಇದ್ದಿರ್ಬೋದು. ಪ್ರೆಷರೇ ಇಲ್ದಂಗೆ ಇವರು ಕೇಸ್ ಕೇಸ್ನ ಇವರು investigation ಮಾಡೋಕ್ಕಾಗದಂಗೆ ಎಲ್ಲ ಕ್ಲೋಸ್ ಮಾಡಿಟ್ಬಿಟ್ಟು ಈಗ ಇವ್ರು ಮಾಡಿರ್ತಕ್ಕಂಥ ತಪ್ಪಿಗೆ ಧರ್ಮಸ್ಥಳದ ಒಂದು ಅಡ್ಮಿನಿಸ್ಟ್ರೇಟಿವ್ ಯೂನಿಟ್ ಏನಿದೆ, ಆ ಆಡಳಿತ ಮಂಡಳಿ ಏನಿದೆ, ಅವ್ರ ಮೇಲೆ ಸುಮ್ಮ ಸುಖ ಸುಮ್ಮನೆ ಬಂದ್ಬಿಟ್ಟು ಈಗ ಅವ್ರ ಮೇಲೆ ಆಪಾದನೆ ಬಂದಿರಲೂಬಹುದು, ಅಥವಾ ಅವರೇ ಇನ್ವಾಲ್ವೂ ಆಗಿರ್ಬೋದು. ಸೊ ಈ ರೀತಿ ಎಲ್ಲ ತರ್ಕಗಳು ಮತ್ತೆ ಥಾಟ್ಸು ಇರುತ್ತೆ. ಸೊ ಆ ಕಾರಣದಿಂದ ಮತ್ತೆ ಈ Scotland ಯಾರ್ಡ್ ಹೆಲ್ಪ್ ಅಂತ ನಾನು ಏನು ಹೇಳ್ತಾ ಇದ್ದೀನಿ, ಅಸಿಸ್ಟೆನ್ಸ್ ಅಂತ ಏನು ಹೇಳ್ತಾ ಇದ್ದೀನಿ, ಅದು ಬಂದ್ಬಿಟ್ಟು ಇದೇನು ಮೊದಲೇನಲ್ಲ ನಮ್ಮ ದೇಶದಲ್ಲಿ, ಹಿಂದೆ ಕರ್ಸ್ಕೊಂಡಿದ್ದಾರೆ.
ಈ ಹಿಂದೆ ಕರ್ಸ್ಕೊಂಡಿದ್ದಾರಾ? ಅಲ್ಲ, ಹಿಂದೆ ಅಂದ್ರೆ ಯಾವಾಗ? ಸ್ವಾತಂತ್ರ್ಯ ನೈನ್ಟೀನ್ ಫಾರ್ಟಿ ಸೆವೆನ್ ಆದ್ಮೇಲೆ ಕರ್ಸ್ಕೊಂಡಿದ್ದಾರಾ ಭಾಳಷ್ಟು?
ಹೌದು, ಈಗ ರೀಸೆಂಟ್ ಪಾಸ್ಟ್ಗೂ ಕರ್ಸ್ಕೊಂಡಿದ್ದಾರೆ.
ಯಾವ ಕೇಸಲ್ಲಿ?
ಇವಾಗ ಕಲಬುರ್ಗಿ ಅವ್ರ ಹತ್ಯೆ ಆಯಿತು.
ಹ್ಮ್
ಕಲಬುರ್ಗಿ ಅವ್ರ ಹತ್ಯೆ ಆದಾಗ ಕೂಡ they have sought Scotland Yard assistance. Akshardham temple attack ಆಯಿತು, ಟೆರರಿಸ್ಟ್ ಅಟ್ಯಾಕ್ ಆಯಿತು, ಅದನ್ನ ಬೇಸಕ್ಕೂ ಅವ್ರು Scotland ಯಾರ್ಡು ಇದು ಹೆಲ್ಪ್ನ ತಗೊಂಡಿದ್ದಾರೆ ಈ ಡೆಲ್ಲಿನಲ್ಲಿ.
ಹ್ಮ್ ಯಾವುದು, ಡೆಲ್ಲಿ?
ಹೌದು, ಅಕ್ಷರಧಾಮ್ ಟೆಂಪಲ್ದು ಅಟ್ಯಾಕ್ ಆದಾಗ.
ಹ್ಮ್ ಹ್ಮ್
ಸೊ ಈ ರೀತಿ ಇದು ಎರಡು ಉದಾಹರಣೆಗಳು, ಈ ರೀತಿ ಸುಮಾರು ಉದಾಹರಣೆಗಳಿದ್ದಾವೆ. ನನ್ನ ಲೆಕ್ಕದ ಪ್ರಕಾರ ಒಂದು ಹದಿನೈದು ಕೇಸ್ಗಳಲ್ಲಿ ಇವರು ಈ ಥರ Scotland ಯಾರ್ಡ್ ಅಸಿಸ್ಟೆನ್ಸ್ನ ತಗೊಂಡಿದ್ದಾರೆ. Scotland ಯಾರ್ಡಲ್ಲಿ ಏನಾಗುತ್ತೆ, ಅವ್ರದ್ದು ಎಕ್ಸ್ಪರ್ಟೀಸ್ ಚೆನ್ನಾಗಿದೆ, ಅಂದರೆ ಅವ್ರದ್ದು ಫೊರೆನ್ಸಿಕ್ ಟೀಮ್ ಚೆನ್ನಾಗಿದೆ, ಮತ್ತು ಅವರು ನೋಡ್ತಕ್ಕಂಥ, ಮತ್ತು ಇನ್ನೊಂದು ಅವ್ರಿಗೆ ಅವ್ರು ಇಲ್ಲಿ ಬಂದಾಗ ಏನಾಗುತ್ತೆ, ಅವರು ಓಪನ್ ಮೈಂಡಿಂದ ನೋಡ್ತಾರೆ. ಇಲ್ಲಿರೋ ಆಫೀಸರ್ಸ್ ಇಂಥ ಒಂದು ಕ್ರಿಟಿಕಲ್ ಕೇಸಸ್ ನಾನು ಹೇಳ್ತಾರೆ, ಎಲ್ಲ ಕೇಸ್ಗಳು ತರ್ಸೋಕ್ಕಾಗತ್ತಾ? ಆಗೋದಿಲ್ಲ. ಆ ಥರ ನಮ್ಮ ದೇಶದಲ್ಲಿ ಉತ್ತಮವಾದಂಥ ವ್ಯವಸ್ಥೆ ಇದೆ, ಆದರೆ ಇಲ್ಲಿ ಹಾಳಾಗಿದೆ. ಈ ಪರ್ಟಿಕ್ಯುಲರ್ ಕೇಸ್ನ ಬಂದ್ಬಿಟ್ಟು ಒಂಥರ ಡೆಸ್ಟ್ರಾಯ್ ಮಾಡಿಟ್ಬಿಟ್ಟಿದ್ದಾರೆ. ಹದಿನೈದು ವರ್ಷ ಆದಮೇಲೆ ಬರ್ತಾ ಇರತಕ್ಕಂಥ ಕೇಸು. ಆ ಕಾರಣಕ್ಕೋಸ್ಕರ ಇಂಥ ಒಂದು ಕ್ರಿಟಿಕಲ್ ಕೇಸಸ್ಸಲ್ಲಿ ನಾವು Scotland ಯಾರ್ಡ್ ಅಸಿಸ್ಟೆನ್ಸ್ನ ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಮತ್ತು it is not below dignity. ಯಾಕಂದರೆ ಈಗಾಗಲೇ ಆಲ್ರೆಡಿ ಹಲ ಸುಮಾರು ಸಾರಿ ಈ ಥರ ಆಗಿದ್ದಾವೆ. ನಮ್ಮ ದೇಶ investigation ಗೆ Scotland ಯಾರ್ಡ್ ಹೆಲ್ಪ್ ತೊಗೊಂಡಿದೆ, ಮುಂದೆನೂ ಸಹ ಇವಾಗಲೂ ಸಹ ತೊಗೊಳ್ಬೋದು, ಮುಂದೆನೂ ತೊಗೊಳತ್ತೆ, ಅದರಲ್ಲೇನು ತಪ್ಪಿಲ್ಲ.
ಇಲ್ಲ, ಈಗ ನೀವು Scotland ಯಾರ್ಡ್ ಪೊಲೀಸ್ನವ್ರನ್ನ ಇಲ್ಲ investigation ಕರೆಸ್ತೀನಿ ಅನ್ನೋದಾದರೆ
ಹ್ಞೂ
ಅದು ರಾಜ್ಯ ಸರ್ಕಾರ ಪವರ್ ಇದ್ದು ಕೇಂದ್ರ ಸರ್ಕಾರದಿಂದ ಕರೆಸ್ಬೇಕು.
ಅದು ಒಟ್ಟಾರೆ it should be collect. ಈಗ ಪೊಲೀಸಿಂಗ್ ಬಂದ್ಬಿಟ್ಟು ಸ್ಟೇಟ್ ಸಬ್ಜೆಕ್ಟ್, ರಾಜ್ಯ ಸರ್ಕಾರಕ್ಕೆ ಹಕ್ಕಿರೋದು. ಆದರೆ ಇಂಥ ಪರಿಸ್ಥಿತಿಯಲ್ಲಿ ಏನಾಗಿದೆ, ಇದರಲ್ಲಿ ಇಂಟರ್ ಸ್ಟೇಟ್ ಇನ್ವಾಲ್ವ್ ಆಗಿದೆ ಅಂತ ಈಗ ಆಲ್ರೆಡಿ ಹೇಳ್ತಾ ಇದ್ದಾರೆ.
ಕರ್ನಾಟಕ ಮತ್ತು ಕೇರಳ.
ಅಷ್ಟು ಮಾತ್ರ ಅಲ್ಲ, ಧರ್ಮಸ್ಥಳದಲ್ಲಿ ಫಾರಿನ್ನಿಂದ ಬಂದು ಕೂಡ ಕೆಲವರು ತೀರೋಗಿದ್ದಾರೆ.
ಹ್ಮ್ ಹ್ಮ್
ಅದೇ ಡೆತ್ಸ್ ಬಂದ್ಬಿಟ್ಟು ಈವನ್ ಫಾರಿನರ್ಸ್ದು ಸಹ ಆಗಿದೆ. ಆ ಕಾರಣದಿಂದ ಬಂದ್ಬಿಟ್ಟು ಈಗ ಬರೀ ರಾಜ್ಯ ರಾಷ್ಟ್ರ ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಫೇಸ್ನಲ್ಲೂ ಸಹ ನಾವು ನೋಡ್ಬೋದಾಗತ್ತೆ. ಇದು ಒಟ್ಟಾರೆ ಇದು ಬಂದ್ಬಿಟ್ಟು ನಮ್ಮ ದೇಶದ ಒಂದು ರಿಕ್ವೆಸ್ಟ್ ಆಗಿರುತ್ತೆ. ದೇಶದಲ್ಲಿ ನಾವು ಇವಾಗ ನಾವು ಇಂಟರ್ಪೋಲಲ್ಲಂತೂ ನಾವು we are a member state. ಯಾವುದು ಇದು ಇಂಟರ್ನ್ಯಾಷನಲ್ ಪೊಲೀಸ್ ವಿಂಗ್ ಏನಿದೆ ಅದ್ರಲ್ಲಿ ನಾವು ನಮ್ಮದು ಮೆಂಬರ್ ಸ್ಟೇಟು. ನಮ್ಮ ಪೊಲೀಸ್ ಎಕ್ಸ್ಪರ್ಟ್ ಪೊಲೀಸರು ಸಹ ಅಲ್ಲಿ ಮೆಂಬರ್ಸ್ ಆಗಿದ್ದಾರೆ, ಅಂದರೆ ಅಲ್ಲಿ ಎಂಪ್ಲಾಯೀಸ್ ಆಗಿದ್ದಾರೆ. ಸೊ ಆ ಕಾರಣದಿಂದ ಒಂದು ಇಂಟ್ ಇಂಟರ್ಪೋಲ್ ಜನರಲ್ ಆಗಿ ಏನಾಗುತ್ತೆ, ಈ ಬಾರ್ಡರ್ಸು ಮತ್ತು ಈ ಎಲೆಕ್ಟ್ರಾನಿಕ್ ಫ್ರಾಡು ಮತ್ತು ಈ ಬಾಂಬ್ ಹೋಕ್ಸ್ ಕಾಲ್ಸ್ನ, ಅಂದರೆ ಇವಾಗ ಬಾಂಬ್ ಇಟ್ಟಿದ್ದೀವಿ ಅಂತ ಹೋಕ್ಸ್ ಕಾಲ್ಸ್ ಬರುತ್ತೆ ಅಥವಾ ನಿಜವಾಗಿರೋ ಕಾಲ್ಸೇ ಬರುತ್ತೆ. ಇಂಥ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ನ ನಾವು ಕ್ರ್ಯಾಕ್ ಮಾಡಬೇಕು ಅಂದಾಗ ನಾವು ಇಂಟರ್ಪೋಲ್ ಅಸಿಸ್ಟೆನ್ಸ್ನ ತೊಗೊಳ್ಬೇಕು, ತೊಗೊಳ್ತಾನೂ ಇದ್ದೀವಿ. ಸೊ ಅದೇ ರೀತಿ ಇವಾಗ ಇಂಥ ಕೇಸಸ್ಗೆ ನಾವು Scotland ಯಾರ್ಡ್ ಹತ್ರ ನಾವು ಅಸಿಸ್ಟೆನ್ಸ್ ತಗೊಳ್ಳೋದು ಉತ್ತಮ, ಸಮಂಜಸ. ಮತ್ತು ಇದರಲ್ಲಿ ಏನು ಅಪೊಲಿಟಿಕಲ್ ಡಿಸಿಷನ್ ಬರೋದಕ್ಕೆ, ಅಂದರೆ ರಾಜಕೀಯ ಪ್ರೇರಿತವಾಗಿ ಇರತಕ್ ಇರತಕ್ಕಂತಹ ನಿಷ್ಪಕ್ಷಪಾತವಾದಂತಹ ಒಂದು investigation ಮಾಡೋದ್ರಲ್ಲಿ Scotland ಯಾರ್ಡ್ ಅಸಿಸ್ಟೆನ್ಸ್ನ ತಗೊಂಡ್ರೆ ಅದು ತುಂಬ ಸಮಂಜಸ ಮತ್ತು ಜನರಿಗೂ ಸಹ ಇದ್ರ ಮೇಲೆ ಇರ್ತಕ್ಕಂಥ ಅನುಮಾನ ಹೊರಟೋಗುತ್ತೆ.
ಸೊ ಇದು ನಿಮ್ಮ ಅಭಿಪ್ರಾಯ.
ಹೌದು,
ಇದನ್ನ ಸರ್ಕಾರಕ್ಕೆ ಯಾವ್ದಾನ ರೀತಿನಲ್ಲಿ ನೀವು ತಲುಪ್ ಮುಂಚೆಯನ್ನ ತಲುಪ್ಸೋದಕ್ಕೆ ವ್ಯವಸ್ಥೆ ಮಾಡಿದ್ರಾ?
ಇಲ್ಲ ಮುಂಚೆ ತಲುಪ್ಸೋಕೆ ವ್ಯವಸ್ಥೆ ಮಾಡಿಲ್ಲ. ಬಟ್ ಈಗ ಈ Chitraloka ಡಾಟ್ ಕಾಮ್ ಮುಖಾಂತರ ಇದು ನೋಡ್ತಾರೆ, ಗೊತ್ತಾಗತ್ತೆ. ಇದ್ರ ಬಗ್ಗೆ ತರಕಾಗಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಅದಕ್ಕೆ ಡಿಸಿಷನ್ಸ್ ತಗೊಳ್ತಾರೆ.
ಸೊ ನಮ್ಮ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ಬಗ್ಗೆ ನಾವ್ ಏನ್ ಮಾತಾಡಿದ್ವಿ ಅದು ಸರ್ಕಾರದ ಮಟ್ಟಕ್ಕೆ ತಲುಪಿ ಆಗಿರೋ ರೀತಿ ಇದನ್ನು ಆಗತ್ತೆ ಅಂತ ನಿಮ್ಮ ಆಸೆ.
ಇದಾದರೆ ನೋಡಿ, ಇದ್ರಲ್ಲಿ ಏನಾಗುತ್ತೆ, ಈ ಈ ಗುಂಪುಗಳ ವಿಷಯ ಹೊರಟೋಗುತ್ತೆ. ಇವಾಗ ನಾವು ಈ ಕಡೆ, ಇವಾಗ ನಾನು ಓಪನ್ ಆಗಿ ಹೇಳ್ತೀನಿ ನೋಡಿ, ಈಗ ನಿಮಗೆ ಇವಾಗ ಧರ್ಮಸ್ಥಳದಲ್ಲಿ ಏನೂ ಆಗಿಲ್ಲ ಅಂತ ಹೇಳೋದು ಒಂದು ಗುಂಪು,
ಹ್ಮ್ ಆಗಿದೆ ಅನ್ನೋದೊಂದು ಗುಂಪು.
ಅದ್ರ ಅದ್ರ ಜೊತೆ ಬಿ ಜೆ ಪಿ ಮತ್ತು ಬೇರೆ ಬೇರೆ ಪಾರ್ಟಿಗಳು ಅಥವಾ ಕಾಂಗ್ರೆಸ್ ಇರ್ತಕ್ಕಂಥ ಕೆಲವು ಎಮ್ ಎಲ್ ಎಸು, ಕೆಲವು ಮಿನಿಸ್ಟರ್ಸು ಇರ್ಬೋದು. ಅದೇ ರೀತಿ ಇಲ್ಲಿ ಆಗಿದೆ ಅಂತ ಹೇಳ್ತಕ್ಕಂಥದ್ದು ಒಂದು ಗುಂಪು. ಅದರಲ್ಲಿ ಕಾಂಗ್ರೆಸ್ಸು ಮತ್ತು ಕಮ್ಯುನಿಸ್ಟು ಅಥವಾ ಕೆಲವು ಬಿ ಜೆ ಪಿ ಇದು ಇರಬಹುದು. ಸೊ ಈ ರೀತಿ ಇದೇನಾಗಿದೆ, ಪಂಗಡಗಳಾಗಿ ಉಳ್ಕೊಂಡ್ಬಿಟ್ಟಿರೋದ್ರಿಂದ ಇದು ತುಂಬ ಕಷ್ಟ ಆಗತ್ತೆ. ಮತ್ತು ಇಲ್ಲಿ ಆಂಬಿಗ್ಯಸ್ ಅಂದರೆ ಪಾರ್ಷಿಯಲ್ ವ್ಯೂ, ಮತ್ತು ಇವಾಗ ಮತ್ತು ಮೀಡಿಯಾ ಇಂಪೋಸ್ಡ್ ವ್ಯೂ ಅಂತ ಈ ಯೂಟ್ಯೂಬರ್ಸ್ ಏನಿದ್ದಾರೆ ಇವ್ರು ಇಂಪೋಸ್ಡ್ ವ್ಯೂ. ಸೊ ಆ ಕಾರಣದಿಂದ ಇದನ್ನು ನಾವು ಕ್ರಮಬದ್ಧವಾಗಿ, ಕಾನೂನುಬದ್ಧವಾಗಿ, ನಿಷ್ಪಕ್ಷಪಾತವಾಗಿ ಮಾಡಬೇಕು ಅಂದರೆ Scotland ಯಾರ್ಡ್ ಅಸಿಸ್ಟೆನ್ಸ್ ತಗೊಳ್ಳೇಬೇಕು ಅಂತ ನಂದು ಒಪಿನಿಯನ್ನು.
ಆದ್ಮೇಲೆ ಬಹುಶಃ ಈ ಒಂದು ಚರ್ಚೆ ಹೊಸ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋ ಒಂದು ಭಾವನೆ ಚಿತ್ರಲೋಕದಲ್ಲಿದೆ.
ಹ್ಞೂ
ರವಿಶಂಕರ್ ಅವರ ಒಂದು ಸಲಹೆ, Scotland ಯಾರ್ಡ್ ಪೊಲೀಸ್ನವ್ರು ಬರಬೇಕು, ಈ ಕೇಸ್ನಲ್ಲಿ ಇನ್ವಾಲ್ವ್ ಆಗಬೇಕು, ಈ ಕೇಸ್ಗೆ ಒಂದು ಆ, ಅಂತ್ಯ ಕಾಣಬೇಕು ಅಂತ ಅಂದ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ಬಹುಶಃ ಇದನ್ನ ರಾಜ್ಯ ಸರ್ಕಾರ ಹ್ಮ್, ತೀರ್ಮಾನ ತಗೊಳತ್ತಾ, ಕೇಂದ್ರ ಸರ್ಕಾರ ಕೇಳ್ಬಿಟ್ಟು ಇದನ್ನ ಮಾಡತ್ತಾ ಅನ್ನೋದನ್ನ ಅದನ್ನ ಕಾದ್ ನೋಡೋಣ. ಬಹುಶಃ ಇದು ಹೊಸ ದಿಕ್ಕಿನಲ್ಲಿ ಒಂದು ಯೋಚನೆ ರವಿಶಂಕರ್ ಅವರು ಕೊಟ್ಟಿದ್ದಾರೆ. ಇದನ್ನ ಹೊಸದಾಗಿ ನಾವು ಇದನ್ನ Chitraloka ಮುಖಾಂತರ ಹೇಳ್ತಾ ಇದ್ದೀವಿ. ಬಹುಶಃ ಪ್ರೋಗ್ರಾಮ್ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಎಲ್ಲರಿಗೂ ಮತ್ತೊಮ್ಮೆ Chitraloka ಯಾರ್ಯಾರು ನೋಡ್ತಾ ಇದ್ದೀರಿ ಅವರು Chitraloka ಯೂಟ್ಯೂಬ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.